ರಸಗೊಬ್ಬರ ಕೇಂದ್ರ ಸರ್ಕಾರ ಕರ್ನಾಟಕ ರಾಜ್ಯದ ಬೇಡಿಕೆಗಿಂತ ಹದಿನೈದು ಪರ್ಸೆಂಟ್ ಹೆಚ್ಚುವರಿ ಮಾಡಿದ್ರೂ ಸಿಗುತ್ತಿಲ್ಲ ರೈತರಿಗೆ ರಸಗೊಬ್ಬರ. ಕೃಷಿ ಅಧಿಕಾರಿಗಳಿಂದ ಅಭಾವ ಸೃಷ್ಟಿ. ಕೃಷಿ ಅಧಿಕಾರಿಗಳು ಕಾಳಸಂತೆಯಲ್ಲಿ ಮಾರಾಟ ಮಾಡಿ ರಸಗೊಬ್ಬರ ಅಂಗಡಿ ಮಾಲೀಕರು ರಸಗೊಬ್ಬರ ಕೃತಕ ಅಭಾವ ಸೃಷ್ಟಿಸಿ ರೈತರಿಗೆ ವಂಚನೆ ಮಾಡ್ತಿದ್ದಾರೆ. ಸೊಸೈಟಿಗಳಿಗೆ ಮತ್ತು ಎಫ್ಪಿಒಗಳಿಗೆ ಸರಿಯಾಗಿ ರಸಗೊಬ್ಬರ ವಿತರಿಸದೆ ರಸಗೊಬ್ಬರ ಅಂಗಡಿ ಮಾಲೀಕರಿಂದ ಶಾಮೀಲಾಗಿ ರಸಗೊಬ್ಬರ ಸಿಗದಂತೆ ಅಭಾವ ಸೃಷ್ಟಿಸಿದ್ದು, ಜಂಟಿ ನಿರ್ದೇಶಕರನ್ನ ವಿಚಾರಿಸಿದ್ರೆ ಸಾಕಷ್ಟು ರಸಗೊಬ್ಬರ ಇದೆ, ಯಾವುದೇ ರೈತರು ಚಿಂತಿಸುವುದು ಬೇಡ ಎಂದು ಉಡಾಫೆ ಉತ್ತರವನ್ನ ನೀಡುತ್ತಿದ್ದಾರೆ ಎಂದು ರೈತ ಸಂಘದ ಮೋರ್ಚಾ ಅಧ್ಯಕ್ಷ ನಿಲಹಾಳ ಸಿದ್ದನಗೌಡ ಆಪಾದಿಸಿದ್ದಾರೆ. ವರದಿ ಗಾರಲದಿನ್ನಿ ವೀರನಗೌಡ.
ರಾಜ್ಯದ ಬೇಡಿಕೆಗಿಂತಲೂ ಹದಿನೈದು ಪರ್ಸೆಂಟ್ ಹೆಚ್ಚಿಗೆ ಈಗಾಗಲೇ ಸಪ್ಲೈ ಮಾಡಿದೆ. ಇವರು ಕಾಳಸಂತೆಯಲ್ಲಿ ಒಂದು ಬೇರೆ ರೀತಿಯಲ್ಲಿ ಮಾರಾಟ ಮಾಡಿ ಅಥವಾ ಈ ಅಂಗಡಿ ಮುಗ್ಗಟ್ಟುಗಳವರು ಏನಾದರೂ ಕೃತಕವಾದಂಥ ಒಂದು ಕೊರತೆಯನ್ನು ಸೃಷ್ಟಿ ಮಾಡಿದಾಗ ಅದನ್ನು ಹ್ಯಾಂಡ್ಲ್ ಮಾಡಲಿಕ್ಕೆ ಜಿಲ್ಲಾ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಜಾಯಿಂಟ್ ಡೈರೆಕ್ಟರ್ಗಳೇನಿದ್ದಾರೆ ಅಗ್ರಿಕಲ್ಚರು, ಅವರು ನಿಸ್ಸಹಾಯಕರಾಗಿದ್ದಾರೆ. ಯಾಕಂದ್ರೆ ಎಲ್ಲ ಉಸ್ತುವಾರಿ ಮಂತ್ರಿಗಳು ಅಥವಾ ಅಧಿಕಾರದಲ್ಲಿ ಇರ್ತಕ್ಕಂಥ ಪಕ್ಷದ ವ್ಯಕ್ತಿಗಳೇ ಇವತ್ತು ಆ ಒಂದು ಗೊಬ್ಬರವನ್ನು ಮುಚ್ಚಿಟ್ಕೊಂಡಿದ್ದಾರೆ. ಇವತ್ತಿಗೂ ಕೂಡ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಹೇಳ್ಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇನ್ನೊಂದು ಬೆಳೆಯ ಅರ್ಧ ಬೆಳೆ ಬರುವಷ್ಟು ಗೊಬ್ಬರ ನಮ್ಮ ಹತ್ರ ಇದೆ. ಮೊನ್ನೆ ಜೆ ಡಿ ಅವರು ಕೇಳಿದ್ರೆ ಏನಂತಾರೆ, ಚಿಂತೆ ಯಾಕೆ ಮಾಡ್ತೀರಿ, ಸ್ಟಾಕ್ ಇದೆ ಅಂತಾರೆ. ಎಲ್ಲಿ ಎಲ್ಲಿದೆ ಅಂತ ಕೇಳಿದ್ರೆ, ಇಲ್ಲ ನಮ್ಮಲ್ಲಿ ಬಫರ್ ಸ್ಟಾಕ್ ಇದೆ, ಬಫರ್ ಸ್ಟಾಕ್ ಯಾಕೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ, ಇಲ್ಲ ತಗೊಂಡು ಸೊಸೈಟಿಗಳು ಬೇರೆ ರೀತಿಯಾಗಿ ಮಾರಕತ್ತಾರಂತ. ಈಗಾಗಲೇ ಕಳ್ತನ ಮಾಡಿ ಮುಚ್ಚಿಟ್ಕೊಂಡು ಅವ್ರನ್ನ ಕಾಯವಲ್ರು, ಈಗ ತಗೊಂಡೋಗಿ ಬೇರೆಯವ್ರಿಗೆ ಮಾರ್ತಾರಂತೆ. ಬೇರೆಯವ್ರಿಗೆ ಮಾರಿದ್ರು ಕೂಡ ಅದು ರೈತರಿಗೆ ಮುಟ್ಟಿರ್ತದೆ ಈಗ ಒಯ್ದಿದ್ದು. ಅಥವಾ ಮಾರ್ಬೇಕಾದಂತ ರೈತರಿಗೆ ಬಿಟ್ಟು ಬೇರೆಯವ್ರಿಗೆ ಯಾರಿಗಾದ್ರೂ ನಮ್ಮವ್ರು ತಮ್ಮವ್ರು ಅಂತ ಒಂದು ಎರಡು ಹತ್ತು ಚೀಲ ಕೊಟ್ಟಿರ್ಬೋದು. ಹಾಗಂತ ಇಡೀ ಸೊಸೈಟಿಗಳನ್ನೇ ನಂಬದೇ ಇರ್ತಕ್ಕಂಥ ಕೆಟ್ಟ ವ್ಯವಸ್ಥೆ ಇವತ್ತು ಜೆ ಡಿ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಬಫರ್ ಸ್ಟಾಕ್ನಲ್ಲಿ ಇರ್ತಕ್ಕಂಥ ಯೂರಿಯಾ ಇದೆ, ಡಿ ಎ ಪಿ ಇದೆ, ಹದಿನಾಲ್ಕು ಮೂವತ್ತೆರಡು ಇದೆ ಮತ್ತು ಇಪ್ಪತ್ತು ಇಪ್ಪತ್ತಿದೆ. ಈಗಲೂ ಕನಿಷ್ಠ ಏನಿಲ್ಲ ಅಂತಂದ್ರೆ ಇಪ್ಪತ್ತು ಇಪ್ಪತ್ತು ಮೆಟ್ರಿಕ್ ಟನ್ಗಳಷ್ಟು ಗೊಬ್ಬರ ಇವತ್ತು ಇದೆ. ಅವರು ಏನಂತಂದ್ರೆ ಇರ್ತಕ್ಕಂಥ ಸೊಸೈಟಿಗಳನ್ನ ಎಫ್ ಪಿ ಒಗಳನ್ನ ನಂಬ್ತಾ ಇಲ್ಲ. ಆಮೇಲೆ ಸರ್ಕಾರದ ಆದೇಶ ಏನಿದೆ ಅಂದ್ರೆ ಕೇಳಿದವ್ರಿಗೆಲ್ಲ ಕೊಡಬೇಡ್ರಿ, ತೋರ್ಸೋ ಕುಣಿಸ್ಕೊಳ್ರಿ ಅಂತ ಹೇಳ್ಯಾರ. ಇವತ್ತಿಗೂ ಕೂಡ ಎಲ್ಲ ಅಂಗಡಿಗಳಲ್ಲಿ ಕೊಡ್ತಾ ಇದ್ದಾರೆ. ಐವತ್ತು ರೂಪಾಯಿ ಹೆಚ್ಚು ಕೊಟ್ಟರು ಕೊಡ್ತೀವಪ್ಪ, ಇಲ್ಲ ಲಿಂಕ್ ಒಯ್ಯಿರಿ, ಅಟ್ಯಾಚ್ ಆದ ಅಟ್ಯಾಚ್ ಒಯ್ಯಿರಿ ಅಂತೇಳಿ. ಈ ಅಟ್ಯಾಚ್ ಅಂತಕ್ಕಂಥದ್ದೇ ಯಾವಾಗಲೂ ಏನಂತಂದ್ರೆ ಆ ಈಗ ಒನ್ ಗೆಟ್ ಒನ್ ಫ್ರೀ ಅಂತೇಳಿ ಏನು ಕೊಡ್ತಿದ್ರಲ್ಲ, ಈಗ ಒನ್ ಗೆಟ್ ಒನ್ ಫ್ರೀ ಅಲ್ಲ, ಅದು ತಗೊಂಡ್ರೆ ಇದು ಕೊಡ್ತೀವಿ ಅಂತಕ್ಕಂಥ ಕೆಟ್ಟ ವ್ಯವಸ್ಥೆ ನಿರ್ಮಾಣ ಮಾಡಿದ್ದು ರಾಜ್ಯ ಸರ್ಕಾರದ ನಿರ್ಲಕ್ಷ್ಯತನದಿಂದಲೇ ಹೊರತಾಗಿ ಯಾವುದೇ ಕಂಪನಿಗಳಲ್ಲ. ಕಂಪನಿಗಳಿಗೆ ಅದರದೇ ಆದಂಥ ಉತ್ಪಾದನೆ ಬಗ್ಗೆ ಮಾರತಕ್ಕಂಥ ವ್ಯವಸ್ಥೆ ಗೊತ್ತಿರ್ತದೆ. ಸಿದ್ದನಗೌಡ ನೆಲಾಳ ಅಂತೇಳಿ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ, ಜೆ ಡಿ ಅವರು ಬಫರ್ ಸ್ಟಾಕ್ನಲ್ಲಿ ಇರ್ತಕ್ಕಂಥ.